ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಸಿನಿಮಾ ಲೋಕದಲ್ಲಿ ಅದೆಷ್ಟೋ ನಟ ನಟಿಯರು ಬಂದ್ ಹೋಗಿದ್ದಾರೆ. ಲಕ್ಷ ಲಕ್ಷ ಪೋಷಕ ನಟರು, ಲೆಕ್ಕ ಇಲ್ಲದಷ್ಟು ಖಳನಾಯಕರು, ಅಸಂಖ್ಯಾತ ಹೀರೋಯಿನ್ಗಳು ಸಿನಿಮಾ ರಂಗದಲ್ಲಿ ಮಿಂಚಿ ಮರೆಯಾಗಿದ್ದಾರೆ. ಆದ್ರೆ ಎಲ್ಲರನ್ನ ಎಲ್ಲರೂ ನೆನ್ಪಿಟ್ಕೊಳ್ಳೋದಿಕ್ಕೆ ಆಗಲ್ಲ. ಆದ್ರೆ ಅದೇ ಕೆಲವೊಬ್ರು ನಟರು ನಮ್ಮ ಜೊತೆ ಇಲ್ಲದೇ ಇದ್ರೂ ಅವರ ಪಾತ್ರವನ್ನ, ಅವರ ಅಭಿನಯವನ್ನ ಎಂದಿಗೂ ಮರೆಯೋದಿಕ್ಕೆ ಆಗಲ್ಲ. ಅಂಥವರಲ್ಲಿ ನಟ ರಘುವರನ್ ಸಹ ಒಬ್ರು. ನಟನೆ ಮತ್ತು ವಿಭಿನ್ನವಾದ ಗತ್ತಿನಿಂದಲೇ ಅಭಿಮಾನಿಗಳ ಮನಸ್ಸಲ್ಲಿ ಅಚ್ಚಳಿಯದೆ ಉಳಿದುಕೊಂಡಿದ್ದಾರೆ. ನಟ ರಘುವರನ್ ನೆಗೆಟಿವ್ ಶೇಡ್ ಪಾತ್ರಗಳ ಮೂಲಕವೇ ತೆರೆ ಮೇಲೆ ಅಬ್ಬರಿಸಿ ಬೊಬ್ಬಿರಿಸಿದವರು. ಅದರಲ್ಲೂ ದಕ್ಷಿಣ ಭಾರತದ ಸಿನಿಮಾ ಇಂಡಸ್ಟ್ರಿಯಲ್ಲಿ ರಘುವರನ್ ಅವರದ್ದು ದೊಡ್ಡ ಹೆಸರು. 80-90ರ ದಶಕದಲ್ಲಿ ಸೌತ್ ಇಂಡಸ್ಟ್ರಿಯಲ್ಲಿ ಟಾಪ್ ಮೋಸ್ಟ್ ವಿಲನ್ ಅನ್ನೋ ಹೆಸರು ಮಾಡಿದವರು ರಘುವರನ್. ರಜನಿಕಾಂತ್, ಕಮಲ್ ಹಾಸನ್, ಚಿರಂಜೀವಿ, ಪವನ್ ಕಲ್ಯಾಣ್, ಕನ್ನಡದಲ್ಲಿ ಶಿವರಾಜ್ ಕುಮಾರ್, ಅಂಬರೀಶ್ ಸೇರಿದಂತೆ ಹಲವು ಸ್ಟಾರ್ ಹೀರೋಗಳಿಗೆ ಸರಿಸಮಾನವಾಗಿ ಅಭಿಮಾನಿಗಳನ್ನ ಸಂಪಾದಿಸಿದವರು ಇವರು. ಕನ್ನಡದಲ್ಲಿ ಬೆರಳೆಣಿಕೆಯ ಸಿನಿಮಾ ಮಾಡಿದ್ದ ರಘುವರನ್ 1996ರಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಸಿನಿಮಾದ ಮೂಲಕ ಸ್ಯಾಂಡಲ್ವುಡ್ಗೆ ಆಗಮಿಸಿದ್ರು. ಅದಾದ ಬಳಿಕ ಕಲಾವಿದ, ಜೈ ಹಿಂದ್, ಅಸುರ, ದುರ್ಗಿ ಸಿನಿಮಾಗಳಲ್ಲಿ ನಟಿಸಿ ಕನ್ನಡ ಸಿನಿಮಾ ಪ್ರೇಕ್ಷಕರಿಗೂ ಹತ್ತಿರ ಆಗಿದ್ರು. ಹೀಗೆ ಬಣ್ಣದ ಲೋಕದಲ್ಲಿ ಉತ್ತುಂಗದಲ್ಲಿದ್ದ ಹೊತ್ತಲ್ಲೇ ದುರಂತ ಅಂತ್ಯ ಕಂಡವರು. ಸಿನಿಮಾ ರಂಗದಲ್ಲಿ ಎಷ್ಟು ದೊಡ್ಡ ಹೆಸರು ಮಾಡಿದ್ರು ವೈಯಕ್ತಿಕ ಜೀವನದಲ್ಲಿ ಅಷ್ಟೇ ಪಾತಾಳಕ್ಕೆ ಕುಸಿದಿದ್ರು. ಪ್ರೀತಿಸಿ ಮದುವೆಯಾದ ಪತ್ನಿ ದೂರ ಆದ್ರು, ಕುಡಿತದ ದಾಸ ಆದ್ರು. ಕೊನೆಗೊಂದು ದಿನ ಯಾರಿಗೂ ಹೇಳದೆ ಬಿಟ್ಟು ಹೊರಟು ಹೋದ್ರು. ನಟ ರಘುವರನ್ ದುರಂತ ಬದುಕಿನ ಕಥೆಯನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಕೇರಳ ಮೂಲದ ರಘುವರನ್ 1982ರಲ್ಲಿ ಮಲಯಾಳಂ ಸಿನಿಮಾ ಮೂಲಕ ಬಣ್ಣದ ಲೋಕಕ್ಕೆ ಎಂಟ್ರಿ ಕೊಟ್ಟವರು. ಮೂಲ ಮಲಯಾಳಿಯಾದ್ರೂ ಮಲಯಾಳಂನ ಸಿನಿಮಾಗಳಲ್ಲಿ ನಟಿಸಿದ್ದು ಕೇವಲ 11ಅಷ್ಟೇ. ಹಾಗೆ ತೆಲುಗಿನಲ್ಲೂ ಕೂಡ ಭಾರಿ ಸಿನಿಮಾಗಳಲ್ಲೇನೂ ನಟಿಸಿಲ್ಲ, ಅಲ್ಲೂ ಕೂಡ ಎರಡಂಕಿ ಸಿನಿಮಾಗಳಲ್ಲಿ ನಟಿಸಿದ್ದಷ್ಟೇ. ಆದ್ರೆ ಇವರಿಗೆ ದೊಡ್ಡ ಮಟ್ಟದ ಮಾರ್ಕೆಟ್ ಇದ್ದಿದ್ದು ತಮಿಳಿನಲ್ಲಿ. ಕಾಲಿವುಡ್ನಲ್ಲಿ 100ಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಖಳನಟನಾಗಿ ಮಾತ್ರ ಅಲ್ಲದೆ ತಂದೆಯಾಗಿ, ಅಣ್ಣನಾಗಿಯೂ ನಟಿಸಿದ್ದಾರೆ. ಪೋಷಕ ಪಾತ್ರಗಳಲ್ಲೂ ಬಣ್ಣ ಹಚ್ಚಿದ್ದಾರೆ. ಕೇವಲ ಕನ್ನಡ, ತೆಲುಗು, ತಮಿಳು ಮಾತ್ರ ಅಲ್ಲದೆ ಹಿಂದಿಯ ಹಲವು ಸಿನಿಮಾಗಳಲ್ಲೂ ನಟಿಸಿ ಸೈ ಅನ್ಸ್ಕೊಂಡವರು. ಬರೋಬ್ಬರಿ 200ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ದ ರಘುವರನ್ ಸಂಗೀತ ಪ್ರೇಮಿ ಕೂಡ ಹೌದು. 2008ರಲ್ಲಿ ತಮಿಳಿನ ತೋಡಕಂ ಸಿನಿಮಾದಲ್ಲಿನ ಒಂದು ಹಾಡಿಗೆ ಕಂಠದಾನ ಕೂಡ ಮಾಡಿದ್ರು. ಈ ಮೂಲಕ ಹಾಡುಗಾರ ಅಂತ ಗುರುತಿಸಿಕೊಂಡಿದ್ರು. ಮತ್ತೊಂದು ವಿಷಯ ಏನು ಅಂದ್ರೆ, ಇವರಿಗೆ ನಟನಾಗೋದಕ್ಕಿಂತ ತಾನೊಬ್ಬ ಸಂಗೀತಗಾರ ಆಗಬೇಕು ಅನ್ನೋ ದೊಡ್ಡ ಕನಸಿತ್ತು. ಆದ್ರೆ ಖಳನಟನ ಪಾತ್ರ ತುಂಬಾನೇ ಹೆಸರು ತಂದಿದ್ರಿಂದ ನಟನಾಗಿಯೇ ಬ್ಯುಸಿಯಾಗಿ ಹೋದ್ರು. ಸಿನಿಮಾ ರಂಗದಲ್ಲಿ ಬೇಡಿಕೆ ಇರುವಾಗಲೇ ಕುಡಿತದ ದಾಸರಾದ ರಘುವರನ್ ತುಂಬಾನೇ ಚಿಕ್ಕ ವಯಸ್ಸಲ್ಲೇ ಮಗ ಹಾಗೂ ಪತ್ನಿಯನ್ನ ಬಿಟ್ಟು ದೂರ ಆದ್ರು. ಆತ್ಮೀಯರೇ, ನಟ ರಘುವರನ್ ಪತ್ನಿ ಬೇರ್ಯಾರೂ ಅಲ್ಲ, ಬಾಹುಬಲಿ ಸಿನಿಮಾದಲ್ಲಿ ಪ್ರಭಾಸ್ ತಾಯಿಯಾಗಿ ನಟಿಸಿದ್ದಾರಲ್ಲ, ಅವರೇ ರಘುವರನ್ ಪತ್ನಿ. ಇವರೇ ರೋಹಿಣಿ ಮೊಲೆಟ್ಟಿ. 1996ರಲ್ಲಿ ರಘುವರನ್ ಹಾಗೂ ರೋಹಿಣಿ ಪ್ರೀತಿಸಿ ಮದುವೆಯಾಗ್ತಾರೆ. 1998ರಲ್ಲಿ ಈ ದಂಪತಿಗೆ ರಿಷಿವರನ್ ಅನ್ನೋ ಮಗ ಹುಟ್ಟುತ್ತಾರೆ. ಆದ್ರೆ ಒಂದಷ್ಟು ಕಾರಣದಿಂದ ದಾಂಪತ್ಯ ಜೀವನದಲ್ಲಿ ಏರಿಳಿತ ಆಗುತ್ತೆ. ತುಂಬಾ ಆತ್ಮೀಯರಾಗಿದ್ದ ಈ ಜೋಡಿ 2004ರಲ್ಲಿ ಡಿವೋರ್ಸ್ ಪಡೆದು ದೂರ ಆಗ್ತಾರೆ. ಮಗ ರಿಷಿವರನ್ ಅಮ್ಮನ ಆರೈಕೆಯಲ್ಲೇ ಬೆಳೀತಾರೆ. ಡಿವೋರ್ಸ್ ಬಳಿಕ ಸಿನಿಮಾಗಳಲ್ಲಿ ಮುಂದುವರಿದ ರೋಹಿಣಿ ಇಂದಿಗೂ ತೆಲುಗು, ತಮಿಳು ಇಂಡಸ್ಟ್ರಿಯಲ್ಲಿ ಪ್ರಖ್ಯಾತ ಪೋಷಕ ನಟಿಯಾಗಿ ಗುರುತಿಸಿಕೊಳ್ತಿದ್ದಾರೆ. ಆತ್ಮೀಯರೇ, ಪತ್ನಿ ಹಾಗೂ ಮಗ ದೂರ ಆಗೋವರೆಗೆ ರಘುವರನ್ ಬದುಕಲ್ಲಿ ಎಲ್ಲ ಚೆನ್ನಾಗಿತ್ತು. ಯಾವಾಗ ಸಂಸಾರ ಸೂತ್ರ ಹರಿದ ಗಾಳಿಪಟದಂತಾಯ್ತು, ಎಲ್ಲವೂ ಅಲ್ಲೋಲ ಕಲ್ಲೋಲ ಆಯ್ತು. ದಿನೇ ದಿನೇ ಕುಡಿತದ ದಾಸ ಆದ್ರು. ಬುದ್ಧಿ ಹೇಳೋರೇ ಇಲ್ಲದಂತಾಯ್ತು. ಸಿನಿಮಾ ಆಫರ್ ಕೂಡ ಕಡಿಮೆ ಆದ್ವು. ಆರೋಗ್ಯ ಸ್ಥಿತಿ ದಿನೇ ದಿನೇ ಹದಗೆಡೋದಕ್ಕೆ ಶುರುವಾಯಿತು. ಇದೆಲ್ಲದರ ಪರಿಣಾಮ ಕೇವಲ 50ನೇ ವಯಸ್ಸಲ್ಲಿ ಬಹು ಅಂಗಾಂಗ ವೈಫಲ್ಯದಿಂದ ಸಾವನ್ನಪ್ತಾರೆ. ಅಪ್ಪನ ಆಸರೆಯಲ್ಲಿ ಬೆಳಿಬೇಕಿದ್ದ ಮಗ ತಾಯಿ ಜೊತೆಗೆ ಅಪ್ಪ ಇಲ್ಲ ಅನ್ನೋ ನೋವಲ್ಲೇ ಬೆಳೀತಾರೆ. ರಘುವರನ್ ಪುತ್ರನಿಗೆ ಈಗ 26 ವರ್ಷ. ಹೆಸರು ರಿಷಿವರನ್. ಥೇಟ್ ಅಪ್ಪನಂತೆ ನೀಲಕಾಯದ ಚೆಲುವ. ಅಪ್ಪ ಅಮ್ಮ ಸಿನಿಮಾ ರಂಗದಲ್ಲಿ ದೊಡ್ಡ ಹೆಸರು ಮಾಡಿದ್ರೂ ಕೂಡ ಮಗ ಮಾತ್ರ ಬಣ್ಣದ ಬದುಕಿಗೆ ಕಾಲಿಡೋ ಆಸೆ ಇಟ್ಕೊಂಡಿಲ್ಲ. ಅವರ ಕ್ಷೇತ್ರವೇ ಬೇರೆ. ರಿಷಿವರನ್ ಈಗಾಗಲೇ ಸಂಗೀತ ಕ್ಷೇತ್ರದಲ್ಲಿ ತಮ್ಮದೇ ಆದ ಹೆಸರು ಮಾಡ್ತಿದ್ದಾರೆ. ಈಗಾಗಲೇ ಒಂದಷ್ಟು ಇಂಗ್ಲಿಷ್ ಆಲ್ಬಮ್ಗಳನ್ನ ಬಿಡುಗಡೆ ಮಾಡಿದ್ದಾರೆ. ರಘುವರನ್ ಸಹ ಸಂಗೀತದಲ್ಲಿಯೇ ಹೆಚ್ಚು ಆಸಕ್ತಿ ಹೊಂದಿದ್ರು. ಸಿನಿಮಾ ಅವಕಾಶ ಹೆಚ್ಚಾಯ್ತು, ಹೀಗಾಗಿ ನಟನೆಯಲ್ಲೇ ಉಳಿದು ಬಿಟ್ರು. ಇದೀಗ ಅಪ್ಪನಂತೆಯೇ ಮಗ ಕೂಡ ಸಂಗೀತದಲ್ಲೇ ಮುಂದುವರಿತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.